Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಂಚಿಕೆ ಆರಂಭದಲ್ಲಿ ಅಜಿತ್ ಈ ಭೂಮಿ ಮಾತನ್ನು ಕೇಳ್ತಿದ್ದಂಗೆ ಅನುಮಾನ ಜಾಸ್ತಿ ಆಗ್ತಾ ಇರುತ್ತೆ. ನನ್ನ ಯಾರೋ ತಳ್ದಂಗಾಯ್ತು ಸಾಹೇಬ್ರೆ ಅಂತ ಹೇಳಿಬಿಟ್ಟು ಭೂಮಿಯವ್ರು ಹೇಳಿದಾಗ ಇನ್ನು ಈ ಕಡೆ ದೇವ್ಯಾನಿ ಗಾಬರಿಯಾಗಿದ್ದು ಸಹ ಅಜಿತ್ ಅವರು ಗಮನಿಸ್ತಾ ಇರ್ತಾರೆ. ಈ ಕಡೆ ದೇವ್ಯಾನಿ ಮಾತನ್ನು ತಪ್ಸೋಕ್ಕೆ ಅಂತ, ಅಯ್ಯೋ ಭೂಮಿ ಯಾಕೆ ಆ ಥರ ಹೇಳ್ತಾ ಇದೆಯಾ, ಅದು ನಿನ್ನ ತಳ್ಳಿದ್ದಲ್ಲ, ತೆಪ್ಪ ಜೋರಾಗಿ ತಿರುಗ್ತಲ್ಲ, ಅದು ನಿನಗೆ ತಳ್ದಂಗಾಗಿರಬೇಕು ಅಷ್ಟೇ ಅಂತ ಹೇಳಿ, ತೆಪ್ಪದವನು ಬಿಟ್ಟರೆ ಇನ್ಯಾರಿದ್ವಿ, ನಾನು ನೀನು ತೆಪ್ಪದವನು ಅಷ್ಟೇ ಅಲ್ವಾ ಇದ್ದಿದ್ದು ಕೂತಿದ್ದು, ನಿನ್ನನ್ನು ಯಾರು ತಳ್ತಾರೆ, ನೀನೇ ತಾನೇ ಬೇಕು ಅಂತ ಹೇಳಿ ಹಠ ಮಾಡಿ ಕರ್ಕೊಂಡು ಹೋಗಿದ್ದು ಅಂತ ಹೇಳಿ ಸುಳ್ಳು ಮಾಹಿತಿಗಳನ್ನ ಹೇಳ್ತಾ ಇರ್ತಾಳೆ. ಈ ಕಡೆ ಭೂಮಿಗೂ ಅನುಮಾನ ಬರುತ್ತೆ. ಈ ಕಡೆ ಅಜಿತ್ ಸಹ ಅನುಮಾನ ಪಡ್ತಾ ಇರ್ತಾನೆ. ಅಜಿತ್ಗೆ ಹೇಗೆಂದೆ ಈ ಥರ ಮಾಡಿದವರು ನಿನ್ನನ್ನು ಮರ್ಡರ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಅವರು ಸಿಕ್ಕಾಕೊಂಡೇ ಸಿಕ್ಕಾಕೋತಾರೆ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಿದ್ರೆ, ಇನ್ನು ಈ ಕಡೆ ಭೂಮಿ ನಾನು ಈ ಥರ ಹೇಳಿದ್ದಕ್ಕೆ ನಿನಗೆ ಬೇಜಾರಾಯ್ತಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹೇಳಿ ಅದಕ್ಕೋಸ್ಕರ ನನ್ನ ವಿಧವೆಗೆ ಇದೆಲ್ಲ ಬೇಕಾ ಶೋಕಿ ಅಂತ ಹೇಳ್ತಾರೆ ಅಂತ ಹೇಳಿ ಯೋಚನೆ ಮಾಡಿಲ್ಲ, ಅದಕ್ಕೆ ನಾನು ಈ ರೀತಿ ಹೇಳಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಡ್ತಿರೋ ನಾಟಕಕ್ಕೆ ಅಂತ ಹೇಳಿಬಿಟ್ಟು ಒಪ್ಕೊತಾ ಇರ್ತಾಳೆ. ಈ ಕಡೆ ಶ್ರವಣ್ ಅವರಿಗೆ ಅನುಮಾನ ಜಾಸ್ತಿ ಆಗ್ತಾ ಇರುತ್ತೆ. ಭೂಮಿ ದೇವ್ಯಾನಿ ಯಾಕೆ ಭೂಮಿಗೆ ಈ ಥರ ಮಾಡಿದ್ಲು, ಆ ಥರ ತಳ್ಳಿದ್ಲು, ದೇವ್ಯಾನಿ ಯಾಕೆ ಈ ರೀತಿ ತೆಪ್ಪದವನ ಜೊತೆ ಮೂಮೆಂಟ್ ಮಾಡಿದ್ಲು ಅಂತ ಹೇಳಿ ಥಿಂಕ್ ಮಾಡ್ತಾ ಇರ್ಬೇಕಾದ್ರೆ ಅಂತ ಹೇಳಿದ್ರು ಅಂತ ಹೇಳಿ ಥಿಂಕ್ ಮಾಡಬೇಕಾದ್ರೆ ಅಜಿತ್ ಸಾಹೇಬ್ರಿಗೆ ಭೂಮಿ ದೊಡ್ಡ ಸಾಹಸನೇ ಆಗಿರುತ್ತೆ. ಅವಳ ಪ್ರಾಣ ಉಳಿಸಿರೋದು ಎಷ್ಟು ಪ್ರಾಣ ಭೂಮಿನ ಬಿಟ್ಟಿರೋಕ್ಕೆ ಸಾಧ್ಯನೇ ಆಗಿರೋಲ್ಲ ಅಜಿತ್ಗೆ. ಆಗ ಒಂದು ನಿಮಿಷ ಕಂಡು ಬಿಟ್ಟಿಲ್ಲ ಅದು ಅಂದರೂ ನನ್ನ ಜೀವನೇ ಹೋಗ್ಬಿಟ್ಟಿತ್ತು ಭೂಮಿ ಅಂತ ಹೇಳಿಬಿಟ್ಟು ಭೂಮಿ ತಪ್ಕೊಂಡು ನಮ್ಮ ಅಜಿತ್ ಅವರು ಅಳ್ತಾ ಇರ್ತಾರೆ. ಈ ರೀತಿ ನನ್ನ ಬಿಟ್ಟು ಹೋಗಬೇಡ ನೀನು ಅಂತ ಹೇಳಿ ತಪ್ಕೊಂಡು ಇನ್ನು ಪೊಲೀಸವರು ಈ ಕಡೆ ತೆಪ್ಪದವ್ರನ್ನ ಬಂದು ಅರೆಸ್ಟ್ ಮಾಡ್ತಾರೆ. ಅವರನ್ನು ಫಸ್ಟ್ ಅರೆಸ್ಟ್ ಮಾಡಿ ಅವನು ಸೇಫ್ಟಿ ಬೆಲ್ಟ್ ಇಲ್ದೇ ಸೇಫ್ಟಿ ಜಾಕೆಟ್ ಇಲ್ದೇ ಕರ್ಕೊಂಡೋಗಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಆಗ ಹೇಳಬೇಕಾದ್ರೆ ಪೊಲೀಸವ್ರು ಬಂದು ಸತ್ಯಣ್ಣ ಅವರನ್ನು ಹೇಳಿದ್ದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕಾದ್ರೆ ಅವನು ದೇವ್ಯಾನಿ ಕಡೆಗೆ ನೋಡಿ ಸಿಗ್ನಲ್ ಮಾಡ್ತಾ ಇರ್ತಾರೆ. ಇಬ್ಬರು ಕೂಡ ಸಿಗ್ನಲ್ ಮಾಡಿದ್ದನ್ನು ಶ್ರವಣ್ ಅವ್ರು ನೋಡ್ಬಿಟ್ಟಿರ್ತಾರೆ. ಆಗ ಈ ಪ್ಲ್ಯಾನ್ ದೇವ್ಯಾನಿ ಯಾಕೆ ಮಾಡಿದ್ಲು, ಇಲ್ಲ ಇಲ್ಲ ಒಂದು ಸತಿ ನಾನು ಇವಾಗ ಇದೇ ರೀತಿ ಜಾಸ್ತಿ ಮಾಡಿ ಅವಳ ಗಂಡನ್ನ ಕಳ್ಕೊಂಡಿದ್ದಾಳೆ, ಈಗ ನಾನೇನಾದರೂ ಅನುಮಾನ ಪಟ್ಟರೆ ಈಗ ಅವಳ ಪ್ರಾಣನೇ ಕಳ್ಕೊಂಡ್ಬಿಡ್ತಾಳೆ ಅಂತ ಹೇಳಿ ಒಂದು ಸ್ವಲ್ಪನೂ ಇಲ್ಲಿ ಶ್ರವಣ್ ಅವರು ಏನೂ ಮಾತಾಡಲ್ಲ, ಸೈಲೆಂಟ್ ಆಗಿಬಿಡ್ತಾರೆ. ಹಾಗೆ ಒಂದು ಹಕ್ಕಿಲಿ ಎರಡು, ಒಂದು ಹಕ್ಕಿ ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಂಗೆ ಅಶ್ವಿನಿ ಪ್ಲ್ಯಾನು ಇಲ್ಲಿ ಸಕ್ಸಸ್ ಆಗಿರುತ್ತೆ. ಆಗ ನನ್ನ ಮದುವೆ ಆಗ್ಬೋದು ಅಶ್ವಿನಿ ಪ್ಲ್ಯಾನ್ ಈ ರೀತಿ ಇರುತ್ತೆ. ಅಜಿತ್ನ ಮದುವೆ ಆಗೋ ಪ್ಲ್ಯಾನ್ ಕೂಡ ಮಾಡ್ಕೊಂಡಿರ್ತಾಳೆ. ಅಪ್ಪ ನನಗೆ ಯಾಕೋ ಚಿಕ್ಕಮ್ಮ ಮೇಲೆ ತುಂಬಾ ಅನುಮಾನ ಅಂತಂದಾಗ ನನಗೂ ಅದೇ ಅನುಮಾನ ಕೂಡ ಇದೆ ಪುಟ ಅಂತ ಹೇಳಿ ಅವರ ವರ್ತನೆಯೇ ಬದಲಾಗಿದೆ ಅಂತ ಹೇಳಿ ಈ ಕಡೆ ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ನಾನೊಂದು ಸ್ವಲ್ಪ ಶ್ರೀರಂಗಪಟ್ಟಣಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಈ ಕಡೆ ಶ್ರವಣ್ ಅವರು ಅಶ್ವಿನಿಗೆ ಹೇಳಿ ಹೊರಡ್ತಾರೆ. ಆಗ ಹಾಗಿದ್ರೆ ನಾನು ಬಿಡಲ್ಲ, ಇವಾಗಲೇ ಕಂಡುಹಿಡಿತೀನಿ, ಹೋಗ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಸಹ ರೆಡಿಯಾಗಿ ಶ್ರೀರಂಗಪಟ್ಟಣಕ್ಕೆ ಹೋಗ್ತಿದ್ರೆ ಈ ಕಡೆ ದೇವ್ಯಾನಿಗೆ ನೆತ್ತಿಗೆ ಹತ್ತುತ್ತೆ. ಆಗ ಹತ್ತುತ್ತಾ ಇರುತ್ತೆ. ಯಾಕಂದರೆ ತಾನು ಮಾಡಿರೋ ಕೊಲೆ ಎಲ್ಲ ಹೊರಗಡೆ ಬರುತ್ತಲ್ಲ ಅಂತ ಹೇಳಿ ಅವಳು ಭಯ ದೇವ್ಯಾನಿ ಮುಖದಲ್ಲಿ ಎದ್ದು ಕಾಣಿಸ್ತಾ ಇರುತ್ತೆ. ಅತ್ತ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತಾ ಇದ್ದೀರಾ ಅತ್ತೆ, ತಗೊಳ್ಳಿ ನೀರು ಕುಡೀರಿ ಅಂತ ಹೇಳ್ಬಿಟ್ಟು ಅಜಿತ್ ಕೊಡ್ತಾನೆ ನೀರು. ಅಯ್ಯೋ ಅಜಿತ್, ತೆಪ್ಪದವನ್ನ ಬಿಡಲೇಬೇಡಪ್ಪ, ಅವನಿಗೆ 10 ವರ್ಷ ಏನಾದರೂ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ಈ ಕಡೆ ದೇವ್ಯಾನಿಯವರು ಹೇಳ್ತಾ ಇರ್ತಾರೆ. ಅತ್ತೆ ನೀವು ಹೇಳ್ದಂಗೆ ಮಾಡ್ತೀನಿ, ನನ್ನ ಹೆಂಡತಿ ಪ್ರಾಣನ ತೆಗಿಯೋಕ್ಕೆ ಬಂದವರನ್ನು ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಅಜಿತ್ ಮತ್ತು ಶ್ರವಣ್ ಇಬ್ಬರೂ ಒಂದೇ ಒಂದು ಸತಿ ಶ್ರೀರಂಗಪಟ್ಟಣಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅಲ್ಲಿ CC ಕ್ಯಾಮ್ರಾಗಳ ಅವಸ್ಥೆ ಇದ್ದೇ ಇರುತ್ತೆ. ಸೊ ಅದ್ರ ಮುಂಚೆನೇ ಹೋಗಿ ಯಾರು ಮಾಡಿರೋದು ಅನ್ನೋದನ್ನು CC ಕ್ಯಾಮ್ರಾದಲ್ಲಿ ಆ ಫುಟೇಜಲ್ಲಿ ನೋಡಿಕೊಂಡು ಬರ್ತಾರೆ. ಈಗ ಸತ್ಯ ಎಲ್ಲ ಗೊತ್ತಾಗಿರುತ್ತೆ. ಶ್ರವಣ್ ಮತ್ತು ಅಜಿತ್ ಇಬ್ಬರೂ ಕೂಡ ಸಹ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅಲ್ಲಿ ಗೊತ್ತಾಗುತ್ತೆ ದೇವ್ಯಾನಿ ಬಂಡವಾಳ ಏನು ಅಂತ ಹೇಳ್ಬಿಟ್ಟು ದೇವ್ಯಾನಿಗೆ ಇದೊಂದು ಮಾಸ್ಟರ್ ಪ್ಲ್ಯಾನ್ ಮಾಡಿರ್ತಾಳೆ. ಭೂಮಿನ ಕೊಲ್ಲೋಕೆ ಸಹ ಇವಳು ಪ್ರಯತ್ನ ಪಟ್ಟಿರ್ತಾಳೆ. ಸತ್ಯನ ಇದೇ ರೀತಿ ಹೇಳ್ತಾನೆ, ಅನುಮಾನ ತುಂಬಾ ಇತ್ತು ದೇವ್ಯಾನಿ ಅಂತ ಹೇಳಿಬಿಟ್ಟು ಅಜಿತ್ ಹತ್ರ ಹೇಳ್ತಾ ಇರ್ತಾರೆ. ಆಗ ಶ್ರವಣ್ಗೆ ಗೊತ್ತಾಗಿರೋ ವಿಷಯ ಏನಪ್ಪ ಅಂದರೆ ದೇವ್ಯಾನಿ ಭೂಮಿನ ತಳ್ಳಿದ್ದು, ನೀರಿಗೆ ತಳ್ಳಿದ್ದು ಅನ್ನೋ ಸತ್ಯ ಅಜಿತ್ಗೆ ಮತ್ತು ಶ್ರವಣ್ ಇಬ್ರಿಗೂ ಸಹ ಗೊತ್ತಾಗಿದೆ. ಈಗ ಅಜಿತ್ ಪೊಲೀಸರ ಸಮೇತ ಮನೆಗೆ ಬರ್ತಾನೆ. ಈಗ ಅಲ್ಲಿ ಬಂದು ನಿಂತ್ಕೋತಾರೆ. ಅಲ್ಲಿ ರಮಣ್ ಇದ್ದವರು, ಏನಿದು ಅಜಿತ್ ಇಲ್ಲಿಗೆ ಯಾಕೆ ಪೊಲೀಸ್ ಸ್ಟೇಷನ್ನಿಂದ ಪೊಲೀಸರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಹೌದಾ, ಹೌದು ಅಪ್ಪ, ಇದೇ ಕಾರಣ ಇದೆ ಅಂತ ಹೇಳಿಬಿಟ್ಟು ಮಾಡೋಕ್ಕೆ ಪ್ರಯತ್ನ ಪಟ್ಟಿರೋರು ಇಲ್ಲೇ ಇದ್ದಾರೆ ಅಂತ ಹೇಳಿ ಅಂದಾಗ ನಮ್ಮನ್ನೆಲ್ಲ ಯಾರು ಕೊಲೆಗಾರ ಇದ್ದಾರೆ ಅಂತಂದಾಗ ಯಾರೂ ಇಲ್ಲ ಅಂತ ಹೇಳಿಬಿಟ್ಟು ದೇವ್ಯಾನಿನ ತೋರಿಸ್ತಾ ಇರ್ತಾರೆ. ಈ ಕಡೆ ದೇವ್ಯಾನಿಗೆ ತುಂಬ ಶಾಕ್ ಆಗಿಬಿಡುತ್ತೆ. ಅಯ್ಯೋ, ನಾನು ನಾಟಕ ಆಡೋದು ಥರ ಮಾಡಿಲ್ಲ, ಆಡಬೇಡಿ, ನೀವು ಮಾಡಿರೋ ತಪ್ಪನ್ನು ಒಪ್ಕೊಳ್ಳಿ ಅಂತ ಹೇಳಿ ಕಾಪಾಡಿ, ನಾನು ಈ ಥರ ಮಾಡಿಲ್ಲ ಅಂತ ಹೇಳಿ ದೇವ್ಯಾನಿ ಅವ್ರು ಹೇಳ್ತಾ ಇರ್ತಾರೆ. ನೀವು ಸನ್ನೆ ಮಾಡಿದ್ದು ಎಲ್ಲನೂ ಕೂಡ ನಾನು ಅಬ್ಸರ್ವ್ ಮಾಡಿದ್ದೀನಿ ಅಂತ ಹೇಳಿ ಶ್ರವಣ್ ಹೇಳ್ತಾ ಇರ್ತಾರೆ. ಈ ಕಡೆ ಅಶ್ವಿನಿ ಕೂಡ ಏನು ಫುಲ್ ಒಳಗಡೆ ಖುಷಿ ಅನುಭವಿಸ್ತಾ ಇರ್ತಾಳೆ. ದೇವ್ಯಾನಿ ಅಶ್ವಿನಿ ಕಡೆಗೆ ನೋಡಿದಾಗ ಅವಳು ಕ್ಯಾರೆ ಅನ್ನಲ್ಲ. ಆಗ ನೀವೆಲ್ಲ ಸೇರಿ ನನ್ನ ಜೈಲಿಗೆ ಹಾಕ್ತಿದ್ದೀರಾ ಅಲ್ವಾ ಅಂತ ಹೇಳಿಬಿಟ್ಟು ಅನ್ಕೊತಾ ಇರ್ತಾಳೆ. ಈ ಕಡೆ ಅಶ್ವಿನಿಗೆ ಅವಳು ರಿವರ್ಸ್ ಆಗಿಬಿಡ್ತಾಳೆ. ಈಗ ಅಶ್ವಿನಿ ದೇವಯಾನಿ ಅವರು ಜೈಲು ಸೇರ್ತಾರೆ. ಆಗ ನಾನು ಹೇಗಾದರೂ ಮಾಡಿ ಅಜಿತ್ನ ಮದುವೆ ಆಗ್ಬೋದು ಅಂತ ಹೇಳ್ಬಿಟ್ಟು ಅಶ್ವಿನಿ ಪ್ಲ್ಯಾನ್ ಆಗಿರುತ್ತೆ. ಸೊ ಇವತ್ತು ನಾಳೆಯ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.